ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೋರ್.
ಅವು ಯಾವ ಅಂತಂತಂದ್ರ, ತಂಬಾಕದಿಂದ ಗುಟ್ಕಾ ತಯಾರು ಮಾಡ್ತಾರ. ಗುಟ್ಕಾ ತಿನ್ನೋದ್ರಿಂದನೂ ಸಹಿತ ಕ್ಯಾನ್ಸರ್ ಆಗ್ತದ. ಬೀಡಿ ಸಿಗರೇಟ್ ಸೇದೋದ್ರಿಂದನೂ ಸಹಿತ ತಮ್ಮ ಲಿವರು ಮತ್ತು ಹಾರ್ಟಕ್ಕೆ ಎಫೆಕ್ಟ್ ಆಗ್ತದ. ಅದನ್ನು ಸೇದಬಾರ್ದು. ಮತ್ತು ಈಗ ಸೆಡೆ ಕುಡೋದ್ರಿಂದ ಏನಾಗ್ತದ? ಲಿವರ್ ಬಾದ್ ಆಗ್ತದ. ಲಿವರ್ ಬಾದ್ ಆಗೋದ್ರಿಂದ ಮನುಷ್ಯ ಸಾಯ್ತಾನ. ಈ ವಸ್ತುಗಳನ್ನು ಸಹಿತ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಡ್ರಗ್ಸ್. ಡ್ರಗ್ಸ್ ಅಂದ್ರೆ ಹಲವಾರು ಪ್ರಕಾರ ಬರ್ತದ. ಗಾಂಜಾ ಬರ್ತದ, ಅಫೀಮು ಬರ್ತದ, ಚರ್ಸ್ ಬರ್ತದ. ಇನ್ನೂ ಬೇರೆ ಬೇರೆ ಅಂತಾರಾಷ್ಟ್ರೀಯಲ್ಲಿ ಆಗಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಆಗಲಿ 13.
ಯೋಜನೆಯ ನಿರ್ವಹಣಾ ಅಧಿಕಾರಿಗಳೇ ಹಾಗೂ ಇನ್ನೋರ್ವ ಪೊಲೀಸ್ ಸಿಬ್ಬಂದಿ ವರ್ಗದವರೇ ಹಾಗೂ ನನ್ನ ಸಹೋದರಿಯರೇ, ಅಕ್ಕ ತಂಗಿಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಚಂದ್ರಶೇಖರ್ ಸರ್ ಅವರು, ನಾನು ನಿನ್ನೆ ಎಕ್ಸಾಮ್ ಸ್ಪಾಟ್ ಟೈಮ್ನಲ್ಲಿದ್ದೆ. ಪರೀಕ್ಷೆ ಕಾರ್ಯ ನಡೆದಾವ, ಡಿಗ್ರಿ ಹುಡುಗರು ಎಕ್ಸಾಮ್ ಬೇಕಾಗಿದೆ. ಯಾಕಂದ್ರೆ ಬಹಳಷ್ಟು ಕಾರ್ಯಕ್ರಮಗಳು ನಾವು ಇದೇ ತಾನೇ ನಮ್ಮ ಸಾಹೇಬರು ಹೇಳಿದ ಹಾಗೆ ಒಂದು ಹೈಸ್ಕೂಲ್ ಮಟ್ಟದಲ್ಲಿ, PUC ಕಾಲೇಜುಗಳಲ್ಲಿ ಮತ್ತು ನಮ್ಮ ಡಿಗ್ರಿ ಕಾಲೇಜುಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಮ್ಮ ಪೊಲೀಸ್ ಇಲಾಖೆ ಮಾಡ್ತದ, ಗ್ರಾಮ ಪಂಚಾಯತಿಯವರು ಮಾಡ್ತಾರೆ, ನಮ್ಮ ಈ ಧರ್ಮಸ್ಥಳ ಸಂಘದವರು ಕೂಡ ಅಲ್ಲೆಲ್ಲ ಮಾಡ್ತೀವಿ. ಆದ್ರೆ ನಮ್ಮ ಹೆಣ್ಣು ಮಕ್ಕಳಿಗೇನೆ ಇದನ್ನ ತದ್ ದೇವತಃ. ಎಲ್ಲಿ ಹೆಣ್ಣು ಮಕ್ಕಳನ್ನು ನಾವು ಪೂಜೆಗೆ ದೃಷ್ಟಿಕೋನದಿಂದ ನೋಡ್ತೇವೆ, ಎಲ್ಲಿ ಗೌರವಿಸ್ತೇವೆ, ಅಲ್ಲಿ ದೇವರು ನೆಲೆಸ್ತಾನಂತ ಹೇಳ್ತಾರೆ. ಹಾಗಾದ್ರೆ ನೀವೆಲ್ಲರೂ ಕೂಡ ಹೇಗೆ ಪ್ರಕೃತಿ ಭೂತಾಯಿ.
ಪೂಜಾರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಉಪಸ್ಥಿತರು ಇವರಿಗೂ ಕೂಡ ಅಕ್ಷತರವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ಉಪಸ್ಥಿತಿರುವಂತಹ ಗ್ರಾಮ ಪಂಚಾಯತ್ ಸದಸ್ಯ.